ನಿತ್ಯ ಅಡುಗೆ ಶಾಲೆ, ನಿತ್ಯ ದೇವಸ್ಥಾನ, ನಿತ್ಯ ಅಡುಗೆ ಶಾಲೆ.
ಎಲ್ಲರಿಗೂ ನಮಸ್ಕಾರ. ಮಧೂರು ಬ್ರಹ್ಮಕಲಶೋತ್ಸವದ ಮೊದಲ ದಿನ ನಾನೀಗ ಇಲ್ಲಿ ಭೋಜನ ಶಾಲೆಯಲ್ಲಿದ್ದೇನೆ. ಇದು ನಿತ್ಯ ADUGE ಶಾಲೆ. ಇಲ್ಲಿ ಬ್ರಹ್ಮಕಲಶೋತ್ಸವಕ್ಕೆ ವಿಶೇಷವಾಗಿ ಮೇಲಡಿಗೆಯನ್ನು ವಹಿಸಿರತಕ್ಕಂಥವರು ಗಣೇಶಣ್ಣ ಅಂತ ಹೇಳುವರು. ನಿಮ್ಮ ಪ್ಲೇಸ್ ಇಲ್ಲಿ ಹತ್ತಿರದ ಬನ್ನೂರು ಗಣೇಶಣ್ಣ ಹೇಳುವವರು ಬ್ರಹ್ಮಕಲಶೋತ್ಸವಕ್ಕೆ ಅಡುಗೆಯನ್ನು ವಹಿಸಿದ್ದಾರೆ. ಹಾಗೆ ನಿತ್ಯ ಇದು ನಮ್ಮ ಮಧೂರು ದೇವಸ್ಥಾನದಲ್ಲಿ ಅಡುಗೆ ಇದು ನೇತೃತ್ವ ವಹಿಸಿರುವಂತವರು ನಾರಾಯಣಣ್ಣ ಅಂತ ಹೇಳಿ, ಇವರು ಕೂಡ ಇಲ್ಲಿಯ ಸಮೀಪವಾಸಿಗಳೇ. ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ನಿಮಗೆ ಅಡುಗೆಯ ವಿಷಯವಾಗಿ ನನಗೆ ಕೇಳಬೇಕಾದ ಏನಪ್ಪಾ ಅಂತಂದ್ರೆ, ಈ ನಮ್ಮ ನಿತ್ಯ ಬೆಳಿಗ್ಗೆ ಕಾಫಿ ಆಗಿರ್ಬೋದು, ಮಧ್ಯಾಹ್ನದ ಊಟದ ವ್ಯವಸ್ಥೆ ಆಗಿರ್ಬೋದು, ರಾತ್ರಿಯ ಊಟದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನು ಜವಾಬ್ದಾರಿ ಹೊತ್ತಿರ್ತಕ್ಕಂಥವರು ಗಣೇಶಣ್ಣ ಮತ್ತು ನಾರಾಯಣಣ್ಣ. ನೀವು ಬೆಳಿಗ್ಗೆ ಕಾಫಿಗೆ ಏನೆಲ್ಲ ತಿಂಡಿ ಮಾಡ್ತೀರಿ ಈಗ ಇವತ್ತಿನಿಂದ ಹಿಡಿದು, ಅಂದ್ರೆ ಈ 27ನೇ ತಾರೀಕಿನಿಂದ ಹಿಡಿದು 7ನೇ ತಾರೀಕಿನವರೆಗೆ ಬೆಳಿಗ್ಗೆ ಭಕ್ತರಿಗೆ ಮತ್ತೆ ಇಲ್ಲಿಯ ನಿತ್ಯ ಸ್ಟಾಫ್ಗಳಿಗೆ ಎಲ್ಲರಿಗೂ ಕಾಫಿಯ ವ್ಯವಸ್ಥೆ ಆಗ್ಬೇಕಲ್ವಾ? ನೀವು ಬೆಳಿಗ್ಗೆ ಕಾಫಿಗೆ ಏನೆಲ್ಲ ವ್ಯವಸ್ಥೆ ಮಾಡಿದ್ದೀರಿ? ದಿನಾಲು ಒಂದೇ ಬಗೆ ತಿಂಡಿಯ ಅಲ್ಲ, ದಿನನಿತ್ಯ ಬೇರೆ ಬೇರೆ ತಿಂಡಿಯ, ಹಾಗೂ ಎಷ್ಟು ಜನಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀರಿ ಅನ್ನುವಂತ ಒಂದು ಮಾಹಿತಿಯನ್ನು ನೀವು ನಮ್ಮ ವೀಕ್ಷಕರಿಗೆ ಒಂದು ತಿಳಿಸಬೇಕಾದ ವಿನಂತಿ. ಗಣೇಶಣ್ಣ.
ಇವತ್ತು ಇಡ್ಲಿ ಸಾಂಬಾರು.
ಇವತ್ತು ಇಡ್ಲಿ ಸಾಂಬಾರು ಮಾಡಿದ್ದಾರೆ. ಮಧೂರು ಬ್ರಹ್ಮಕಲಶೋತ್ಸವದ ಮೊದಲ ದಿನ ಭಕ್ತರಿಗೆ ಬೆಳಗ್ಗಿನ ಕಾಫಿಗೆ ಇಡ್ಲಿ ಸಾಂಬಾರು ತಿಂಡಿ, ಒಟ್ಟಿಗೆ ಮೊಸರು ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು, ಚಟ್ನಿ ಇರ್ಬೋದು. ಹಾಗೆ ಇದು ಎಷ್ಟು ಜನಕ್ಕೆ ಇವತ್ತು ಬೆಳಿಗ್ಗೆ ನೀವು ವ್ಯವಸ್ಥೆ ಮಾಡಿದ್ದೀರಿ?
500.
500 ಮಂದಿಗೆ. 500 ಮಂದಿ ಇವತ್ತು ಬೆಳಗ್ಗಿನ ಕಾಫಿ ಉಪಹಾರವನ್ನು ಸೇವಿಸಿದ್ದಾರೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಎಷ್ಟು ಜನರಿಗೆ ಇವತ್ತು ಮೊದಲ ದಿನ ವ್ಯವಸ್ಥೆ ಮಾಡಿದ್ದೀರಿ? 2000 ಜನಕ್ಕೆ. ಏನೆಲ್ಲ ಐಟಮ್ ನೀವು ನಿಮಗೆ ಭೋಜನ ಸಮಿತಿಯವರು ಏನೆಲ್ಲ ಐಟಮ್ ಮಾಡಿದ್ದೀರಿ ಇವತ್ತು ಮಧ್ಯಾಹ್ನ?
ಮೆಣಸು, ಸಾಂಬಾರು, ಮೇಲೆ ಮೆಣಸು, ಮೆಣಸು, ಚೀನಿಕಾಯಿ,
ಮೆಣಸುಕಾಯಿ, ಕಲಸು, ಮತ್ತೆ ಪಲ್ಯ.
ಪಲ್ಯ,
ಪಲ್ಯ ಇವತ್ತು ಯಾವ ಪಲ್ಯ?
ಕ್ಯಾಬೇಜ್,
ಇವತ್ತು ಕ್ಯಾಬೇಜ್ ಪಲ್ಯ ಮೊದಲ ದಿನ. ಮತ್ತೆ ಕಲಸು ಅಂತ ಒಂದು ಐಟಮ್, ಮತ್ತೆ ಸಾರು, ಸಾಂಬಾರು, ಕಾಯಿ ಹುಳಿ,
ಪಾಯಸ, ಪಾಯಸ,
ಪಾಯಸ ಇದೆ. ಸಾಂಬಾರು ಯಾವ್ದರದ್ದು?
ಚೀನಿಕಾಯಿ, ಸೌತೆಕಾಯಿ,
ಚೀನಿಕಾಯಿ ಎಲ್ಲ ಮಿಕ್ಸ್ ಮಾಡಿ ಸಾಂಬಾರು. ಕಾಯಿ ಹುಳಿ, ಕುಂಬಳಕಾಯಿಯ ಕಾಯಿ ಹುಳಿ, ಮಜ್ಜಿಗೆ, ಮತ್ತೆ ಉಪ್ಪಿನಕಾಯಿ, ಪಾಯಸ.
ಕುಂಬಳಕಾಯಿ, ಪಾಯಸ, ಕಡಲೆಬೇಳೆ.
ಪಾಯಸ ಯಾವ್ದು ಇವತ್ತು? ಕಡಲೆಬೇಳೆ. ಇವತ್ತಿನ ದಿನ ಕಡಲೆಬೇಳೆ ಪಾಯಸ. ಮತ್ತೆ ರಾತ್ರಿಯ ಊಟಕ್ಕೆ ಇದು ಏನೆಲ್ಲ ಐಟಮ್ ಇದೇ? ಐಟಮ್ ಅಲ್ಲ,
ಸ್ವಲ್ಪ ವ್ಯತ್ಯಾಸ,
ಸಣ್ಣ ವ್ಯತ್ಯಾಸ ಇತ್ತು. ಈಗ ಮಧ್ಯಾಹ್ನಕ್ಕೆ ಇವತ್ತಿಗೆ 2000 ಜನಕ್ಕೆ ಏರ್ಪಾಡು.
ದೇವಸ್ಥಾನ ಸ್ಟಾಪ್ ಮತ್ತು
ಇದು ಒಳಗಿನ ಸ್ಟಾಫ್ಗೆ ಮತ್ತು ಒಳಗಿನವರಿಗೆ, ಎಲ್ಲ ಭಕ್ತರಿಗೆ, ಎಲ್ಲರಿಗಲ್ಲ, ಇಲ್ಲಿ ಬಂದ ಎಲ್ಲ ಭಕ್ತಾದಿಗಳಿಗೆ ಇವರಿಗೆ ವಹಿಸ್ಲಿಲ್ಲ. ಹೊರಗೆ ಬೇರೆ ಸೆಕ್ಷನ್ ಇದೆ, ಅಲ್ಲಿ ಬೇರೆ ಅಡುಗೆಯವರು.
ಅಲ್ಲಿ 20,000.
ಇದು ಒಳಗಿನ ಸೆಕ್ಷನ್ ವಿಷಯ ಹೇಳುವಂಥದ್ದು. ಮಧ್ಯಾಹ್ನಕ್ಕೆ 2000, ರಾತ್ರಿಗೆ 2000 ಅಂತ. ಅದು ಇವತ್ತಿಗೆ 2000 ಆಗಿರ್ಬೋದು. ಮುಂದಿನ ದಿನದಲ್ಲಿ ಮಧ್ಯಾಹ್ನದ ವಿಷಯಕ್ಕಾಗುವಾಗ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ರಾತ್ರಿಗೂ ಆಗ್ಬೋದು ಅಲ್ವಾ? ಈಗ ನೀವು ಅಡುಗೆಯವರು ಎಷ್ಟು ಜನ ಟೀಮ್ ಆಗಿ ಬಂದಿದ್ದೀರಿ? ನಿತ್ಯಕ್ಕೆ ಇರುವವರು ನಾರಾಯಣಣ್ಣ, ಅದು ಗೊತ್ತಿರೋ ವಿಚಾರ. ನೀವು ಈಗ ಬ್ರಹ್ಮಕಲಶೋತ್ಸವಕ್ಕೆ ಸ್ಪೆಷಲ್ ಆಗಿ ನೀವು ಎಷ್ಟು ಜನ ಟೀಮ್ ನಿಮ್ಮೊಟ್ಟಿಗೆ ಸದಸ್ಯರನ್ನು ಕರೆದುಕೊಂಡು ಬಂದಿದ್ದೀರಿ? 10 ಜನ. ಇವರಲ್ಲದೆ 10 ಜನರನ್ನು ನೀವು ಕರ್ಕೊಂಡು ಇವರು ಸಹಿತ 10 ಜನ ಅಂದ್ರೆ 9 ಜನ, 10 ಜನ ಅಂತ ನೀವಿದ್ದೀರಿ.
ಇವರು ಸಮೇತ
ಈ ಜನ ಈಗಿನ ಮಟ್ಟಿಗೆ ಸಾಕು ಅಂತ ಅನಿಸ್ತಾ ಇದೆ ಅಲ್ಲ? ಏನಾದ್ರು ಕಷ್ಟ ಆಗ್ತದ ಮ್ಯಾನೇಜ್ ಮಾಡುದಾ ಅಲ್ಲ?
ಅಲ್ಲ, ಇವತ್ತಿಗೆ ತೊಂದರೆ ಅಲ್ಲ, ನಾಳೆ ಮತ್ತೆ ನೋಡ್ಬೇಕು.
ನಾಳೆಗೆ ನೋಡ್ಬೇಕಂತ ಹೇಳ್ತಾರೆ. 10 ಜನ ಬಂದಿದ್ದಾರಂತೆ, ಟೋಟಲ್ 10 ಜನ ಇದ್ದಾರೆ. ನಾಳೆಗೆ ಅಥವಾ ನಾಳಿದ್ದಿಗೆ ಜನ ನೋಡಿಕೊಂಡು ಬೇಕಾಗಿ ಬಂದ್ರೆ ಎಕ್ಸ್ಟ್ರಾ ಏನು ಅಡುಗೆಯವರನ್ನ ಕರೆಸ್ಕೊಳ್ತೇನೆ ಅಂತ ಗಣೇಶನ ಹೇಳುವಂಥದ್ದು. ಮತ್ತೆ ಇಲ್ಲಿ ನೀವು ಇದೀಗ ಕೊರೆದು ಕೊಡ್ಲಿಕ್ಕೆಲ್ಲ ಇಲ್ಲಿ ಸ್ವಯಂ ಸೇವಕರಿದ್ದಾರೆ. ಎಲ್ಲ ಸಮಯಕ್ಕೆ ಸರಿಯಾಗಿ ನೀವು ಹೇಳಿದಾಗ ಕರೆಕ್ಟ್ ಆಗಿ ಅವರೆಲ್ಲ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ತಂದಿರ್ತಾರೆ. ಒಟ್ಟಿನಲ್ಲಿ ಇಲ್ಲಿಯ ವ್ಯವಸ್ಥೆ ಎಲ್ಲ ನಿಮಗೆ ಪಾತ್ರ ಸಾಮಗ್ರಿಗಳೆಲ್ಲ ಬೇಕಾದಾಗ ಸಿಗ್ತಾ ಇದೆಯಾ? ಎಲ್ಲ ಇದೆಯಾ? ಯಾವುದಕ್ಕಾದ್ರೂ ಶಾರ್ಟ್ ಇದೆಯಾ? ಇಲ್ಲ, ಎಲ್ಲ ಪಾತ್ರ ಸಾಮಗ್ರಿಗಳೆಲ್ಲ ಇದೆ. ತೋಡ್ಲಿಕ್ಕೂ ಬಳಸ್ಲಿಕ್ಕೂ ಅದೇ ರೀತಿ ಇಲ್ಲಿ ಬೇಯಿಸ್ಲಿಕ್ಕೆಲ್ಲ ಎಲ್ಲ ವ್ಯವಸ್ಥೆ ಇದೆ.
ಎಲ್ಲ ಬೇರೆ ಬೇರೆ ಕಡೆಯಿಂದ ತಂದು ಕೊಟ್ಟಿದ್ದಾರೆ.
ನೀರಿನ ವ್ಯವಸ್ಥೆ ಎಲ್ಲ ಇಲ್ಲಿ ಎಲ್ಲ ಮೊದಲೇ ಇರುವಂಥದ್ದು.
ಮೊದಲೇ ಇದ್ದಾರೆ.
ಇಲ್ಲಿ ಮತ್ತೆ ಅನ್ನ ಬೇಯಿಸ್ಲಿಕ್ಕೆ ಆಧುನಿಕ ಸೌಕರ್ಯವೇ ಇದೆ. ಬಾಯ್ಲರ್ ಅಲ್ಲಿ ಎಲ್ಲ ಇದು ಅನ್ನ ಬೇಯಿಸುವಂಥದ್ದು. ಪಕ್ಕ ಜನ 100-200 ಜಾಸ್ತಿ ಆದ್ರೆ ಇಲ್ಲಿ ಅಂತ ಇದು ಸಮಸ್ಯೆ ಅಲ್ಲ. ಒಂದು ಕಾಲು ಗಂಟೆಯಲ್ಲೇ ಅನ್ನ ರೆಡಿ ಆಗ್ತದೆ 100-200 ಜನಕ್ಕೆ. ಅದೊಂದು ನಿಮಗೆ ಸುಲಭ. ಒಟ್ಟಾರೆಯಾಗಿ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ನೀವು ನೋಡಿದ್ರಲ್ವಾ ಫ್ರೆಂಡ್ಸ್, ಇವರು ಗಣೇಶಣ್ಣ ಮತ್ತು ನಾರಾಯಣಣ್ಣ ಸೇರಿ ಇಲ್ಲಿಯ ಬಂದ ಭಕ್ತರಿಗೆಲ್ಲರಿಗೂ ಕೂಡ ಅವರನ್ನು ಹೊಟ್ಟೆ ತುಂಬ ಊಟ ಕೊಟ್ಟು, ಕಾಫಿ ಕೊಟ್ಟು ಅವರನ್ನು ಸಂತೃಪ್ತಿ ಮಾಡುವಂತಹ ಹೊಣೆಗಾರಿಕೆಯನ್ನು ಇವರಿಬ್ಬರು ವಹಿಸ್ತಾರೆ. ಇದು ನಾನು ಹೇಳುವಂಥದ್ದು ಒಳಗಿನವರಿಗೆ ಮಾತ್ರ, ಹೊರಗೆ ಬೇರೆ ವ್ಯವಸ್ಥೆ ಇದೆ. ಈ 2000 ಮಂದಿ ಮಧ್ಯಾಹ್ನಕ್ಕೆ ಇರುವಂಥದ್ದು ಕೇವಲ ಈ ದೇವಸ್ಥಾನಕ್ಕೆ ಬರುವಂತಹ ಎಲ್ಲ ಭಕ್ತರ ಸಂಖ್ಯೆ ಅಲ್ಲ, ಇದು ಒಳಗಿನವರಿಗೆ ಮಾತ್ರ 2000 ಮಂದಿ. ಅದು ಕೂಡ ಒಳಗಿನವರಿಗೆ ಇನ್ನೂ ಸಹ ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗುವುದು. ಇದು ಫಸ್ಟ್ ಡೇ ಆದ ಕಾರಣ 2000ಕ್ಕೆ ಸೀಮಿತ ಆದದ್ದು. ಹಾಗೆ ಎಷ್ಟು ಜನ ಬಂದರೂ ಕೂಡ ಅವರಿಗೆ ತುಂಬು ಮನಸ್ಸಿನಿಂದ ಅವರನ್ನು ಏನು ಹೊಟ್ಟೆ ತುಂಬ ಊಟ ಪಡಿಸಿ, ಊಟ ಉಪಚಾರ ಮಾಡಿಸಿ ಸಂತೃಪ್ತಿಯಿಂದ ಅವರನ್ನು ಕಳಿಸಿಕೊಡುವಂತಹ ಅದಕ್ಕೆ ನಿಸ್ವಾರ್ಥವಾಗಿ ಒಂದು ಅಡುಗೆ ಕಾಯಕದಲ್ಲಿ ತೊಡಗಿ ಕೊಂಡಿರುವಂತಹ ನಮ್ಮ ನಿತ್ಯ ಅಡುಗೆ ಭಟ್ಟರಾದ ನಾರಾಯಣ ಭಟ್ರಿಗೂ ಹಾಗೆ ಇದು ಬ್ರಹ್ಮಕಲಶೋತ್ಸವ ನಿಮಿತ್ತ ವಿಶೇಷ ಜವಾಬ್ದಾರಿ ಹೊತ್ತಿರತಕ್ಕಂತಹ ಗಣೇಶ ಭಟ್ರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ. ಆ ವಿಘ್ನೇಶ್ವರನ ಒಳ್ಳೇದು ಮಾಡಿ.
ಇದರಲ್ಲಿ ಎಷ್ಟು ಹೊತ್ತಲ್ಲಿ ನೀರು ಕುದೀತದೆ?
ಕಾಲು ಗಂಟೆಯಲ್ಲಿ ಕುದೀತದೆ, ಕಾಲು ಗಂಟೆಯಲ್ಲಿ ಅನ್ನ.
ಒಮ್ಮೆ ನೀರು ಫುಲ್ ಇಟ್ಟರೆ ಕಾಲು ಗಂಟೆಯಲ್ಲಿ ಕುದೀತದ? ಕುದಿದ ಕೂಡಲೇ ಅಕ್ಕಿ ಹಾಕುದು ನೀವು?
ಕಾಲು ಗಂಟೆಯಲ್ಲಿ ಅನ್ನ.
ಕಾಲು ಗಂಟೆಲ್ಲ. ಒಮ್ಮೆಗೆ ಇಡುವಾಗ ಈ ಒಂದು ಪಾತ್ರದಲ್ಲಿ ಎಷ್ಟು ಜನರಿಗೆ ಇರುವ?
50 ಕಿಲೋ.
50 kg ಲೆಕ್ಕ. 50 kg ಅಂದರೆ ಒಂದು 250-300 ಜನಕ್ಕೆ ಒಂದು ಪಾತ್ರ ಅಲ್ಲಿ. ಅಂದರೆ ಒಂದೇ ಹಂತದಲ್ಲಿ ನಿಮಗೆ ಎರಡು.
ಇದು 50 ಕೆಜಿ, ಅದು 15 ಕೆಜಿ, ಆಚೆದು 30 ಕೆಜಿ.
ಅದು 15 kg, 30 kg. ಅಂತೂ ಸರಿಸುಮಾರು 900-1000 ಜನಕ್ಕೆ ಆಗುವಷ್ಟು ಒಂದೇ ಅರ್ಧ ಗಂಟೆಯೊಳಗೆ ನಿಮಗೆ ಅನ್ನ ರೆಡಿ ಮಾಡಿ ಇಡ್ಬೋದು. ಅಣ್ಣ, ನಿಮ್ಮ ಹೆಸರು?
ಶಂಕರ. ಶಂಕರ.
ಶಂಕರ. ಫ್ರಮ್ ಇಲ್ಲಿ ಸ್ಥಳೀಯರ?
ಬನ್ನೂರು.
ಬನ್ನೂರು. ನಿಗಳ ಹೆಸರು?
ಕುದುರೆಪಾಡಿ ಸುಬ್ರಹ್ಮಣ್ಯ ಬಾರು.
ಸುಬ್ರಹ್ಮಣ್ಯ ಹೆಬ್ಬಾರರು. ಮನೆ?
ಕುದುರೆಪಾಡಿ.
ಕುದುರೆಪಾಡಿಯವರು. ನಿಗಳ ಹೆಸರಣ್ಣ?
ವಿಷ್ಣು ಪ್ರಸಾದ್. ವಿಷ್ಣು ಪ್ರಸಾದ್.
ವಿಷ್ಣು ಪ್ರಸಾದ.
ಕುಂಟ ಬನ್ನೂರು. ಕುಂಟ ಬನ್ನೂರು.
ಕುಂಟ ಬನ್ನೂರು, ಇಲ್ಲಿ ಹತ್ತಿರ. ಎಲ್ಲ ಒಂದೇ ಹೊಡೆ ಅಣ್ಣ.
ಒಂದೇ ಹೊಡೆ.
ಅಣ್ಣ, ನಿಮ್ಮ ಹೆಸರು?
ನರಸಿಂಹಮಯ್ಯ.
ನರಸಿಂಹಮಯ್ಯರು. ಇಲ್ಲಿಯ ಸ್ಥಳೀಯರೇ?
ಊರ ಮಯ್ಯನ ಮಗ.
ನಿಮ್ಮ ಹೆಸರು?
ಅಜಿತ್ ಕೆ ಹೆಬ್ಬಾರ್, ಸಿರಿಬಾಗಿಲು.
ಶಿರಿಬಾಗಿಲು. ಮುಖ ನೋಡಿ ಕೃಷ್ಣಣ್ಣ, ನಿಮ್ಮನ್ನ ನನಗೆ ಮೊದಲೇ ಪರಿಚಯ ಉಂಟು, ಅಪ್ಪ ಮಾಡುವ ಅಣ್ಣ.
ಮಸಾಲೆ ಉಡಿ ಪುಡಿ.
ಕೃಷ್ಣಣ್ಣ, ಎಂತ ಮಾಡ್ತಾ ಇರೋದು ನೀವು ಇಲ್ಲಿ?
ನಾನು ಪ್ರಸಾದ ಕೊಡು. ಮೊದಲಿನ ಕೆಲಸ ಅಪ್ಪ ಅಪ್ಪ.
ಇಲ್ಲಿಗೆ ಬಂದಾಗ ನನಗೆ ಗೊತ್ತಾದ್ದು ನಮ್ಮ ನೆರೆಹೊರೆಯವರೆಲ್ಲ ಇದ್ದಾರೆ ಇಲ್ಲಿ. ಕರುವಂಕಲ್ಲು ಮಾಲಿಂಗಣ್ಣ, ಮತ್ತೆ ಕರುವಂಕಲ್ಲು ಸರ್ವೇಶ್ವರ ಅಣ್ಣ, ಇವರು ವಕೀಲರು. ಇಲ್ಲಿ ತುಂಬ ಅಕ್ಕಂದ್ರೆಲ್ಲ ಇದ್ದಾರೆ. ಜೊತೆಗೆ ಒಬ್ಬ ತಮ್ಮನೂ ಇದ್ದಾನೆ.
ಬ್ರಹ್ಮಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ ಆತ್ಮೀಯರಿಗೂ ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.